ಏನು ಹೆಂಗ ಇನ್ಕಮ್ ಅರ್ನ್ ಮಾಡಬೇಕು. ಲಾರ್ಜ್ ಪ್ರಮಾಣದಾಗ ಇನ್ವೆಸ್ಟ್ಮೆಂಟ್ ಇರ್ತೈತಿ. ನೋಡ್ರಿ, ಒಂದ್ ಎಮ್ಮಿಗೆ ಇದು ಹಾಲು ಎಷ್ಟು ಹಿಂಡ್ತೈತಿ, ಇದಕ್ಕೆ ಎಷ್ಟು ಫೀಡ್ ಕೊಡ್ಬೇಕು, ಅದು ಯಾವಾಗ ಹೀಟಿಗೆ ಬರ್ತೈತಿ, ಅದು ಯಾವಾಗ ಪ್ರೆಗ್ನೆಂಟ್ ಆಗೈತಿ, ಹಾಲು ಎಷ್ಟು ಕಮ್ಮಿ ಕೊಡತೈತಿ, ಗ್ರೂಪ್ ವೈಸ್ ಅದನ್ನ ಹೆಂಗೆ ಬೇರೆ ಮಾಡ್ಬೇಕು, ಫೀಡ್ ಇದಕ್ಕೆ ಇಷ್ಟ ಇಟ್ಟ ಹಾಲು ಕೊಡುತ್ತೆ, ಇಷ್ಟ ಫೀಡ್ ಇದಕ್ಕೆ ಕೊಡ್ಬೇಕು. ಒಂದು ಸೆನ್ಸರ್ ಬೆಲ್ಟ್ ಬರ್ತೈತಿ ರೀ. ಆ ಬೆಲ್ಟ್ ಪ್ರತಿಯೊಂದು ಎಮ್ಮಿಗೂ ಹಾಕಿರ್ತೀವಿ. ಆ ಬೆಲ್ಟ್ದಿಂದ ಯಾವ ಎಮ್ಮೆ ಯಾವಾಗ ಬೆದಿಗೆ ಬರ್ತೈತಿ, ಆರಾಮ್ ಯಾವಾಗ ತಪ್ತೈತಿ, ಅದಕ್ಕೆ ಏನಾಗೈತಿ, ಈ ಎಮ್ಮಿಗೆ ಇಟ್ಟ ಫೀಡ್ ಕೊಡ್ಬೇಕು. ಎಲ್ಲಾ ಎಮ್ಮಿಗೂ ನಾವು ಸೇಮ್ ಫೀಡ್ ಕೊಡೋದ್ರಿಂದ ನಮ್ಗೆ ಲಾಸ್ ಆಗ್ತೈತಿ. ಅದು ಕರೆಕ್ಟಾಗಿ ಅಷ್ಟ ಕೊಡ್ತೈತಿ ಫೀಡ್. ಅದಕ್ಕೆ ಸೆಟ್ ಇರ್ತೈತಿ ಎಲ್ಲ ಮಷಿನ್ ಸೆಟ್ ಇರ್ತೈತಿ. ಆಟೋಮೆಟಿಕ್ ಆಗಿ ಬರೀ ಇದ್ರಲ್ಲೇ ಮೇವು ಹಾಕೋದು, ಫೀಡ ಎಲ್ಲ ಹಿಂಗೆ ಇದನ್ನ ಆಗಿ ಬರ್ತೈತ್ರಿ. ಅದ್ರೊಳಗೆ TMRದಾಗ ಆಗಿ ಬಂದ್ ಇದ್ರೊಳಗೆ ತಿರ್ತೈತಿ. ಎಮ್ಮಿ ಕಟ್ಟಂಗಿಲ್ಲ, ಮುಕ್ತ ಇರ್ತಾವ, ಆರಾಮ್ ಫ್ರೀ ಇರ್ತಾವ ಎಮ್ಮಿ. ತಾವ ಆಟೋಮೆಟಿಕ್ ಮಿಲ್ಕಿಂಗ್ ಪಾರ್ಲರ್ದಾಗ ಬರ್ತಾವು. ನಾವು ಒಬ್ಬ ಮಿಲ್ಕಿಂಗ್ ಪಾರ್ಲರ್ದಾಗ ಬಂದ್ರೆ ಮಿಲ್ಕಿಂಗ್ ಪಾರ್ಲರ್ ಮೇಂಟೈನ್ ಮಾಡೋನು ಒಬ್ಬನ್ ಕೊಡ್ತೀವಿ ಅದಕ್ಕೆ. ಮತ್ತು ಅದಕ್ಕೆ ಪೂರ ಅದ್ರಲ್ಲಿ ಇದನ್ನ ಮಾಡಂತ ಡಾಕ್ಟರ್ನೂ ಒಬ್ಬ ನಾವು ಇದನ್ನೇ ಅಪಾಯಿಂಟ್ಮೆಂಟ್ ಮಾಡಿ ಕೊಡ್ತೀವಿ ಅವಂಗ, ಅವ್ರಿಗೆ ಮಾಡೋರಿಗೆ. ಬಾಯ್ ಪ್ರಾಡಕ್ಟ್ ಸೆಕ್ಷನ್ ಬೇರೆ ಇರ್ತೈತಿ, ಮ್ಯಾನೇಜ್ಮೆಂಟ್ ಸೆಕ್ಷನ್ ಬೇರೆ ಇರ್ತೈತಿ. ಅದ್ರೊಳಗೆ ಪೀಡ ಮತ್ತು ಈ ವೆಟರ್ನರಿದಾಗ ಬಾಯ್ ಪ್ರಾಡಕ್ಟ್ ಅವ್ರು ಏನೇನು ಮಾಡ್ತಾರ, ಏನೇನು ಮಾಡಬೇಕು ಅನ್ನೋದು ಅವ್ರಿಗೆ ಅನುಕೂಲ ಐತಿ. ಅವ್ರು ಅದ್ರ ಮ್ಯಾಗ ಅವ್ರು ಪ್ಲಾನಿಂಗ್ ಮಾಡ್ಕೋಬೋದು ರೀ. ಬಾಯ್ ಪ್ರಾಡಕ್ಟ್ ಒಳಗೆ ಬೇಕಾದ್ ಮಾಡ್ಬೋದು ನಾವು. ಒಂದು ಲೀಟರ್ ಹಾಲಿಗೆ ಹಂಗೆ ಬಾಯ್ ಪ್ರಾಡಕ್ಟ್ ಮಾಡಿ ತೆಗೆದ್ರಿ ಅಂದ್ರೆ ಹೆಚ್ಚು ಕಮ್ಮಿ 1200ದಿಂದ 1400 ತನಕ ರೊಕ್ಕ ತಗೋಬೋದು.
ಬರೀ 1 ಲೀಟರ್ ಹಾಲು.
1 ಲೀಟರ್ ಹಾಲಿಗೆ ಬಾಯ್ ಪ್ರಾಡಕ್ಟ್ ಮಾಡಿ ಅದ್ರ ಬಗ್ಗೆ ಟೆಕ್ನಿಕಲಿ ಮಾಡ್ರ, ನಾರ್ಮಲ್ ರೈತರಿಗೆ ಮಾಡುವಂಥದ್ದು ಆಗುದಿಲ್ರಿ. ಟೆಕ್ನಿಕಲಿ ಮಾಡ್ರೆ ಹಂಗೂ ಮಾಡ್ಕೋಬಹುದು. ಅಷ್ಟು ಟೆಕ್ನಾಲಜಿ ಐತಿ. ಮಿಲ್ಕಿಂಗ್ ಪಾರ್ಲರ್ ಅವಕ್ಕೆಲ್ಲ ಹಾಕುವಂತ ಅದೊಂದು ಸೆಕ್ಷನ್ ಬೇರೆನೇ ಇರ್ತೈತಿ. ಅವ್ರಿಗೆ ಜಾಗ ಇರಬೇಕು, ಮೂಲಭೂತ ಅವ್ರಿಗೆಲ್ಲ ತರ ಸ್ವಂತ ಜಾಗ ಇರಬೇಕು, ಅವ್ರಿಗೆ ನೀರ್ ಇರಬೇಕು. ಇದೆಲ್ಲ ಮಾಡ್ಕೊಂಡ್ರಂದ್ರೆ ಅವ್ರಿಗೆ ಎನಿಮಲ್ಸ್ ಹಿಡಿದ್ ಅವ್ರಿಗೆ ಮಿಲ್ಕಿಂಗ್ ಪಾರ್ಲರ್ ಯಾವ್ಯಾವ ತರ ಸೆಟ್ ಮಾಡ್ಬೇಕು, ಡಿಸೈನ್ ಪೂರ A to Z ನಮ್ಮ ಕಡೆ ಸಿಗ್ತೈತಿ. ನಾವು ಅದನ್ನ ಅವೈಲೇಬಲ್ ಮಾಡಿಕೊಡ್ತೀವಿ. ಅವ್ರವ್ರ ಇನ್ವೆಸ್ಟ್ಮೆಂಟ್ ಮೇಲೆ ಡಿಪೆಂಡ್ ಇರ್ತೈತಿ. ದೊಡ್ಡ ಪ್ರಮಾಣದಾಗ ಬಿಸ್ನೆಸ್ ಟೈಪ್ ನಾವು ದೊಡ್ಡ ಪ್ರಮಾಣದಾಗ ಮಾಡ್ತೀವಿ ಅನ್ನೋರ್ಗಿನೂ ಇದೈತಿ. ಅವ್ರವ್ರ ಇನ್ವೆಸ್ಟ್ಮೆಂಟ್ ಮ್ಯಾಗ ಅನ್ಟಚ್ಡ್ ಮಿಲ್ಕ್ ನೀವು ಇದನ್ನ ಮಾಡ್ಬೋದು, ಸೇಲ್ ಮಾಡ್ಬೋದು. ಯಾರು ಕೈಯನ್ನ ಹಚ್ಚಂಗಿಲ್ಲ. ಡೈರೆಕ್ಟ್ ಮಷಿನರಿ ಹತ್ರ ಹೋಗ್ತೈತಿ, ಡೈರೆಕ್ಟ್ ಇದನ್ನ ಆಗ್ತೈತಿ, ಚಿಲ್ಲಿಂಗ್ ಆಕೈತಿ. ಅಲ್ಲಿ ಹೋಗಿ ಬಾಯ್ ಪ್ರಾಡಕ್ಟ್ ಏರಿಯಾಕ್ ಹೋಗ್ತೈತಿ, ಅಲ್ಲಿ ಬಾಯ್ ಪ್ರಾಡಕ್ಟ್ ಬರ್ತಾವ. ಏನೇನ್ ಮಾಡ್ಕೋಬಹುದು ನೀವು, ಐಸ್ ಕ್ರೀಮ್ ಮಾಡ್ರಿ, ತುಪ್ಪ ಮಾಡ್ರಿ, ಬೆಣ್ಣೆ ಮಾಡ್ರಿ, ಏನ್ ಬೇಕಾದ್ ನೀವು ಮಾಡ್ಕೋಬಹುದು.
ಹಾಲು ಹಿಂಡೋರ್ ಸತ್ಯ ಬೇಡ.
ಹಾಲು ಹಿಂಡುದು ಮಷಿನರಿ ಮ್ಯಾಗ. ಅದು ಎಷ್ಟು ಹಾಲು ಹಿಂಡದೈತಿ ಅಷ್ಟ ಫೀಡ್ ಬೀಳ್ತೈತ್ರಿ ಅದಕ್ಕೆ. ಅದು ಇದನ್ನ ಐತಿ. ಅದಕ್ಕೂ ಚಿಪ್ ಕುಣಿಸಿರ್ತೀವಿ ನಾವು.